ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳ ತಪ್ಪಿನಿಂದ ದೊಡ್ಡ ಇಗ್ಗಲೂರು ಗ್ರಾಮದ ಮುಖ್ಯ ರಸ್ತೆಗೆ ತೊಂದರೆ. ಮುಖ್ಯ ರಸ್ತೆ ಅಗಲೀಕರಣ ಸಮಯದಲ್ಲಿ ತಾರತಮ್ಯ ಮಾಡಿ ಇಡೀ ಗ್ರಾಮಕ್ಕೆ ಕುತ್ತು ತಂದಿರುವ ಮಾಲೂರು ಪಿಡಬ್ಲ್ಯೂಡಿ ಇಲಾಖೆ ಇನ್ನು ಸರ್ಕಾರದ ಸುತ್ತೋಲೆಯನ್ನ ಗಾಳಿಗೆ ತೂರಿ ರಸ್ತೆ ಅಗಲೀಕರಣದ ವೇಳೆ ಗ್ರಾಮದ ಒಳಗೆ 80 ಮೀಟರ್ ರಸ್ತೆ ಸರಿಪಡಿಸದೆ ಬಿಟ್ಟಿದ್ದು, ಬೃಹದಾಕಾರದ ಗುಂಡಿಗಳು ಬಿದ್ದು ವಾಹನ ಸವಾರರಿಗೆ ಸಾವಿನ ಮಾರ್ಗ ತೋರುತ್ತಿರುವ ಗುಂಡಿಗಳು. ಅಧಿಕಾರಿಗಳ ತಪ್ಪಿನಿಂದ ಗ್ರಾಮದ ರೈತ ಜಯರಾಮಪ್ಪ ಕುಟುಂಬ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ತೀರ್ಮಾನ ಮಾಡಿದ್ದಾರೆ. ಗ್ರಾಮದ ರಾಜಕಾಲುವೆ ಮುಚ್ಚಿ ಗ್ರಾಮಕ್ಕೆ ತೊಂದರೆಯನ್ನ ನೀಡಿ ರಸ್ತೆ ಅಗಲೀಕರಣದ ವೇಳೆ ಗ್ರಾಮದ ಮನೆಗಳಿಗಿಂತ ಸುಮಾರು 6ರಿಂದ 8 ಅಡಿ ರಸ್ತೆ ಎತ್ತರ ಮಾಡಿ ಗ್ರಾಮದ ನೀರು ಹೊರಗೆ ಹೋಗಲು ಅನುಕೂಲ ಮಾಡದೆ, ಮೋರಿಗಳನ್ನು ಹಾಕದೆ, ಚರಂಡಿ ವ್ಯವಸ್ಥೆಯನ್ನು ಮಾಡದೆ ತೊಂದರೆ ನೀಡಿದ್ದಾರೆ. ಇನ್ನು ಈಗ ಮಳೆಗಾಲ ಆಗಿರುವುದರಿಂದ ಇಡೀ ಗ್ರಾಮದ ನೀರು ಹೊರ ಹೋಗದೆ ರಸ್ತೆಯ ಅಕ್ಕಪಕ್ಕದ ತೋಟಗಳಲ್ಲಿ ಮೊಣಕಾಲು ಉದ್ದ ನೀರು ನಿಂತಿದೆ. ಗ್ರಾಮದ ರೈತ ಜಯರಾಮಪ್ಪ ಅವರು ಸುಮಾರು 2 ಲಕ್ಷ ರು ಸಾಲ ಸೋಲ ಮಾಡಿ ಸೇವಂತಿ ಹೂತೋಟ ಮಾಡಿ ಬೇರೆಯವರಿಗೆ 10 ಲಕ್ಷ ರುಗಳಿಗೆ ಮಾರಾಟ ಮಾಡಿದ್ರು. ಪಿಡಬ್ಲ್ಯೂಡಿ ಅಧಿಕಾರಿ ರಸ್ತೆ ಅಗಲೀಕರಣದಲ್ಲಿ ಮಾಡಿದ ತಪ್ಪಿನಿಂದ ತೋಟದ ತುಂಬೆಲ್ಲ ಮಳೆ ನೀರು ನಿಂತು ಸೇವಂತಿ ತೋಟ ಹಾಳಾಗಿ ಹೋಗಿದೆ. ಇದರಿಂದ ಲಕ್ಷಾಂತರ ರೂಪಾಯಿ ಸಾಲವಾಗಿದೆ. ಇನ್ನು ನಾವು ಜೀವನ ಮಾಡಲು ಬದುಕಲು ಆಗ್ತಾ ಇಲ್ಲ. ನಮ್ಮ ಇಡೀ ಕುಟುಂಬ ಆತ್ಮಹತ್ಯೆ ಮಾಡಿಕೊಳ್ಳಲು ತೀರ್ಮಾನಿಸಿದ್ದೇವೆ. ಇದಕ್ಕೆ ನೇರ ಕಾರಣ ಮಾಲೂರು ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳೇ ಹೊಣೆ ಅಂತ ತಮ್ಮ ನೋವನ್ನ ಪತ್ರಿಕಾ ಮಾಧ್ಯಮದ ಮುಂದೆ ಹೇಳಿಕೊಂಡಿದ್ದಾರೆ. ಈ ವಿಚಾರವಾಗಿ ಸುಮಾರು ವರ್ಷಗಳಿಂದ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಅಧಿಕಾರಿಗಳು ಜೀವಗಳ ಜೊತೆ ಚೆಲ್ಲಾಟ ಆಡೋದನ್ನ ಬಿಟ್ಟು ತಕ್ಷಣ ಮಾಲೂರು ಪಿಡಬ್ಲ್ಯೂಡಿ ಇಲಾಖೆ ಎಚ್ಚೆತ್ತು ಗ್ರಾಮದ ರಸ್ತೆಯನ್ನು ಸರಿಪಡಿಸಿ ನೊಂದ ಕುಟುಂಬವನ್ನ ರಕ್ಷಿಸಬೇಕು ಅಂತ ಗ್ರಾಮದ ಜನತೆ ವಿನಂತಿ ಮಾಡಿದ್ದಾರೆ.
ಎಲ್ಲ ಹಾಳಾಗೋಗಿದೆ. ಎಲ್ಲ ನೋಡಿ, ನೀರು ನಿಂತ್ಕೊಂಡು ಒಂದು ರಾತ್ರಿಗೆ ನೀರು ನಿಂತ್ಕೊಂಡೆಲ್ಲ ಕೇಸ್ಕೊಂಡು ಹಾಳಾಗೋಗಿದೆ.
ಎಷ್ಟು ಲಕ್ಷಕ್ಕೆ ಮಾರಾಟ ಮಾಡಿದ್ರು ಹೂವನ್ನ?
10 ಲಕ್ಷಕ್ಕೆ ಮಾರಾಟ ಮಾಡಿದೆ. ಒಟ್ಟಿಗೆ ಕೊಟ್ಬಿಟ್ಟಿದ್ದೆ. ನಮ್ಮ ಮದುವೆ ತೊಂದರೆ ಅಂತ, ನಾವು ಕುಯ್ಯೋದು ಬೇಡ ಅಂತಂದು, ಕುಯ್ಯೋಕ್ಕಾಗಲ್ಲ ಅಂತಂದ್ಬಿಟ್ಟು ಒಟ್ಟಿಗೆ ಕೊಟ್ಟಿದ್ದೆ. ಅವರು ಇವಾಗ ಈ ನೀರು ನಿಂತ್ಕೊಳ್ಳೋದು ನೋಡಿ ನಮ್ಗೆ ನಾವು ಹೂವನೂ ಬೇಡ ತೋಟನೂ ಬೇಡ ಅಂತ ಇದು ಮಾಡ್ತಾವ್ರೆ.
ಸರ್ವೆ ನಂಬರ್ 34/1 ರೋಡ್ ಪಕ್ಕದಲ್ಲೇ ಜಮೀನಿದೆ. ಈ ರೋಡಾಗ ನೀರೆಲ್ಲ ಮೊದಲು ನಮ್ಮ ತಾತನವ್ರ ಕಾಲದಿಂದ ಈ ಕಾಲುವೆ ಇಲ್ಲಿ ಕೆಳಗೆ ಬರ್ತಾಯಿತ್ತು. ಇವಾಗ ಇಲ್ಲಿ ಕೆಳಗೆ ನೀರು ಬಿಡಬಾರ್ದು ಅಂತಂದ್ಬಿಟ್ಟು ಮ್ಯಾಲೆ ನೀರು ಕೆಳಗೆ ಹೋಗಿ ನೀರು ಹೋಗ್ಬೇಕು, ಕೆಳಗೆ ಹೋಗ್ಬಾರ್ದು ಅಂತಂದ್ಬಿಟ್ಟು ಇಲ್ಲಿ ಪಕ್ಕದಾಗಿನವರು ಅಡ್ಡಾಕೋರೆ. ಅದಕ್ಕೆ MLA support ಮಾಡಿ ಪೊಲೀಸ್ ಕರೆಸಿ ಇಲ್ಲಿ ರೋಡ್ ಮಾಡ್ತಾರೆ. ಇವತ್ತು ರಾತ್ರಿ ಮಳೆ ಹೋಗಿದೆ, ತೋಟ ತುಂಬ ನೀರಿರ್ತದೆ. 10 ಲಕ್ಷ ರೂಪಾಯಿ ಹೂವು ಕೊಟ್ಟಿದೆ. ಇವಾಗ ಏನು ಅವ್ರು ಕಾಸು ಕೊಡಲ್ಲ ನನಗೆ. 10 ಲಕ್ಷ ರೂಪಾಯಿ ಹೂವು ಕೊಟ್ಟಿದೆ. ಇವಾಗ ಅವ್ರು ಬಂದು ನೋಡ್ಬಿಟ್ಟು ಇವಾಗ ಏನು ಅವ್ರು ಕಾಸು ಕೊಡಲ್ಲ. ನನ್ನ ಮದುವೆ ಇದೆ, ನಾವೇನು ಪ್ರಾಣ ತಗೊಂಬೇಕು ಇವಾಗ? ನಾವೆಲ್ಲ ಮನೆ ಎಲ್ಲ ಬಿಟ್ಟು ಇಲ್ಲೇ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ ಅಷ್ಟೇ. ಇಲ್ಲ.
ರಸ್ತೆ ಅಗಲೀಕರಣ ಮಾಡುವಾಗ ಏನು ಹೇಳಿದ್ರು ಅಧಿಕಾರಿಗಳು?
ರಸ್ತೆ ಅಗಲೀಕರಣ ಮಾಡೋದು ಪೈಪ್ ತಂದು ಹಾಕ್ಯಾರ ನೋಡಲ್ಲೇ, ಅದು ಈಗ ಹಾಕ್ಯಾರ.
ಪೈಪ್ ನೋಡಲ್ಲ, ಹಿಂಗೆ ಹೆಂಗ್ ಹಾಕವ್ರೆ ಇಲ್ಲಿ. ಮೋರಿ ಹಾಕಕ ತಕೊಂಬಂದು ಹಾಕಿದ್ಮೇಲೆ ಇವಾಗ ಈ ಪಕ್ಕದಾಗಿರೋರು ಮನೆಗಳು ಬಿದ್ದೋಗ್ತವೆ ಅಂತಂತ ಇದು ಮಾಡ್ತಾರೆ. ಮನೆಗಳು ಡ್ರೈನ್ ಅದ ಕೆಳಗೆ, ಮೇಲೆ ನೀರು ಇನ್ನೆಲ್ಲಿ ಹೋಗ್ಬೇಕು? ಅವ್ರ ಮನೆಗಳ ನೀರನ್ನ ಎಲ್ಲಿ ಬಿಟ್ಕೊಂತಾರೆ ಅವರು? ಕೆಳಗೆ ಹೋದ್ರೆ ಅವರೇ ಕುಡಿತಾರೆ ಅವರು.
ಹ್ಞೂ ಹ್ಞೂ
ಈ ಥರ ನಮ್ಮ ಸಮಸ್ಯೆ ಆಗಿದೆ ಸರ್, ತುಂಬ ತುಂಬ ಸಮಸ್ಯೆ ಆಗಿದೆ.
ಹ್ಞೂ ಮೊದಲು ಇದು ಎಷ್ಟು ವರ್ಷದಿಂದ ಈ ಸಮಸ್ಯೆ?
ಈ ಸುಮಾರು ಸುಮಾರು ಒಂದು 5-6 ವರ್ಷದಿಂದ ಸಮಸ್ಯೆ. ಸರಿ ಮಾಡ್ತೀನಿ ಸರಿ ಮಾಡ್ತೀನಿ ಹೇಳ್ತೀನಿ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡು ಈ ಥರ ಮಾಡಿದ್ದಾರೆ. ನಮ್ಮ ಶಾಸಕರು ಅವರು ಈ ಪೊಲೀಸವ್ರ ಜೊತೆ ಇವರು ರೋಡ್ ಹಾಕಿ ರೋಡ್ ಹಾಕ್ಬೇಕಾಗಿದ್ರೆ ಅವ್ರನ್ನ ಇವ್ರನ್ನ ಕೇಳಿದ್ರೆ ಎಲ್ಲಿ ಮೋರಿ ಹಾಕ್ಬೇಕು ಅಲ್ಲಿ ಹಾಕ್ಬೇಕಲ್ಲ.
ಈಗ ಅಧಿಕಾರಿ
ಮೋರಿ ಹಾಕ್ತಿರಲ್ಲೇ ಅವನು ರೋಡ್ ಮಾಡಕ್ ಬಂದ್ರೆ ನಾವು ಮೇಲೆ ನೀರು, ನಾವು ನಮ್ಮ ನೀರು ಎಲ್ಲಿ ಹೋಗ್ಬೇಕು?
ಈ ಹಿಂದೆ ನೀರುಗಳಿಲ್ಲ ಅದು ಇಷ್ಟು ಇದಕ್ಕೆ ಮುಂಚೆ
ಹಿಂದೆ ನೀರು ನೋಡಿ ಅಲ್ಲಿ ಹೋಗ್ತಾಯಿತ್ತು, ಅಲ್ಲಿ ಕಾಲುವೆ ಇತ್ತು, ಆ ಕಾಲುವೆ ಹೋಗ್ತಾಯಿತ್ತು, ಅದು ಇಲ್ಲೆಲ್ಲ ಡೌನ್ ಇತ್ತು. ಆಮೇಲೆ ದಿನ್ನೆ ಮಾಡಿದ್ರು, ತಿರ್ಗಾ ಇವಾಗ ತೆಗ್ದವ್ರೆ.
ಮುನಿಚಂದ್ರಪ್ಪ, ದೊಡ್ಡಿಗ್ಲೂರು. ನಾವು ಇಲ್ಲಿ ರೋಡ್ ಅಗಲೀಕರಣ ಮಾಡಿದಾಗ ಇಲ್ಲಿ ಒಂದು 40 ಮೀಟ್ರಷ್ಟು ಬಿಟ್ಟೋಗ್ಯವ್ರೆ. ಅದೀಗ ಕೆರೆ ಆಗಿದೆ. ಇಲ್ಲಿ ಓಡಾಡೋಂಥ ಜನ 2-3 ಬಾರಿ ಬಿದ್ದವ್ರೆ. ಅದ್ರನ್ನ ಯಾರೂ ನಮ್ಮ ತಾಲೂಕು ದಣಿ ಆಗಲಿ ಅಥವಾ ಈ ಊರಿನ ಗ್ರಾಮಸ್ಥರಾಗಲಿ ಮೆಂಬರ್ಗಳಾಗಲಿ ಯಾರೂ ಗಮನಕ್ಕೆ ತಗೊಂಡಿಲ್ಲ,
ಈ ತಾಲೂಕು ಶಾಸಕರು ಗಮನಕ್ಕೆ.
ಯಾರೂ ಗಮನಕ್ಕೆ ತಗೊಂಡಿಲ್ಲ.
ಏನು
ಅಲ್ಲಿ ಗಾಡಿಗಳು ಓಡಾಡ್ಬೇಕಂತಂದ್ರೆ ನೀವೇ ಅಲ್ಲಿ ಫೋಟೋ ತಗೊಂಬನ್ನಿ, ಮೊಣಕಾಲು ಉದ್ದ ನೀರವೆ. ಅದನ್ನ ಸರಿಪಡಿಸ್ಕೊಡ್ಬೇಕಾಗಿ ತಾಲೂಕು ದಣಿಗಳನ್ನ ಕೇಳ್ತಾ ಇದ್ದೀವಿ.
ಯಾವ ಇಲಾಖೆ ಅದು ರೋಡು?
PWD.
ಎಷ್ಟು ವರ್ಷ ಆಯ್ತು ಅಗಲೀಕರಣ ಆಗಿ?
ಹಾಗೆ 2-3 ವರ್ಷ ಆಯ್ತು ಅಗಲೀಕರಣ ಆಗಿ.
ಹ್ಞೂ ರೈತರಿಗೆ ಏನು ತೊಂದರೆ ಆಗಿದೆ?
ಅದು ಸ್ವಲ್ಪ ಮೇಲೆ ಇತ್ತು. ಇವರ್ಯಾರ ಬಂದು ಸ್ವಲ್ಪ ಹೇಳಿಕೆ ಮಾತು ಕೇಳಿ ಸ್ವಲ್ಪ ಕೆಳಗಿಳಿಸಿದ್ರು. ಈಗ ಅಕ್ಕಪಕ್ಕ ಇರೋ ರೈತರೆಲ್ಲ ನೀರುಗಳು ನಿಂತು ಬೆಳೆಗಳೆಲ್ಲ ನಾಶ ಆಗಿದೆ.
ರೋಡಲ್ಲಿ ಜನಸಂಖ್ಯೆ.
ಅವ್ರಿಗಿಂತ ಮೇನು ಈ ತೊರ್ಲಕ್ಕಿ ರೋಡಲ್ಲಿ ಓಡಾಡೋಂಥ ಜನಗಳಿಗೆ ಈ ಸುಮಾರು ಹಿಂಸೆ ಆಗಿದೆ, ಪಬ್ಲಿಕ್ ತೊಂದರೆ.
ಪಬ್ಲಿಕ್ ತೊಂದರೆ.